ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಗುರುವಾಕ್ಯವೇ ಪ್ರಮಾಣ ಅನ್ನುವಂಥದ್ದು, ಗುರುವಾಕ್ಯವೇ ಪ್ರಮಾಣ. ಗುರುನುಡಿ ಯಾವತ್ತೂ ಕೂಡ ಸುಳ್ಳಾಗೋದಿಲ್ಲ. ಗುರುವಾಕ್ಯವೇ ಪ್ರಮಾಣ, ಅದು ನಡೆದೇ ತೀರುತ್ತೆ. ಆದರೆ ಅದು ನಡೆಯುವಂತ ಕಾಲ ಆ ವ್ಯಕ್ತಿಗೆ ಬಿಟ್ಟಿದ್ದು, ಆ ವ್ಯಕ್ತಿಯ ಕರ್ಮಕ್ಕೆ ಬಿಟ್ಟಿದ್ದು. ಕರ್ಮಾನುವಂಥದ್ದು ಕಳೆದಿದ್ರೆ, ಸುಕೃತ ಅನ್ನುವಂಥದ್ದು ಅಧಿಕವಾದರೆ ಗುರು ಕೊಟ್ಟಿರುವಂತ ಮಾತು ಬೇಗ ನಡೀಬಹುದು. ಅಥವಾ ಕರ್ಮಾನುವಂಥದ್ದು ಇನ್ನೂ ಕಳಿಬೇಕಾಗಿದ್ರೆ ಗುರು ಕೊಟ್ಟಿರುವಂತ ವಾಕ್ಯ ನಿಧಾನಕ್ಕೆ ನಡೀಬಹುದು. ಅಂತೂ ನರ ನಡೆದೇ ತೀರುತ್ತೆ. ಗುರುವಾಕ್ಯ ಅಂತೂ ಎಂದಿಗೂ ಕೂಡ ಅಸತ್ಯವಾಗೋದಿಲ್ಲ. ಗುರುವನ್ನ ನಂಬಿರ್ತಕ್ಕಂಥವರಿಗೆ ಜೀವನದಲ್ಲಿ ದಾರಿ ಅಂತಕ್ಕಂಥದ್ದು ಸಿಗ್ತದೆ, ಅವರು ಜೀವನದಲ್ಲಿ ಉದ್ಧಾರ ಆಗ್ತಾರೆ ಅನ್ನೋದಕ್ಕೆ ಇವತ್ತು ಹೇಳ್ತಕ್ಕಂಥ ಎರಡು ಘಟನೆಗಳು ಸಾಕ್ಷಿಯಾಗುತ್ತೆ. ಒಂದು ಘಟನೆ ಗುರುನಾಥರನ್ನ ಕೇಳಿ ಮಾಡಿದಂತ ಮದುವೆ. ಇನ್ನೊಂದು ಘಟನೆಯಲ್ಲಿ ಗುರುನಾಥರ ಒಪ್ಪಿಗೆ ಇಲ್ಲದೇ ಇದ್ರೂ ಕೂಡ ಒತ್ತಾಯದ ಮೇಲೆ ಒಪ್ಪಿಗೆಯನ್ನ ಕೊಟ್ಟಿದ್ದು. ಎರಡು ಮದುವೆ. ಎರಡು ಮದುವೆಯಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಗುರುವಿನ ಆಜ್ಞೆ ಇದ್ರೆ, ಗುರುವಿನ ಅನುಗ್ರಹ ಇದ್ರೆ ಏನು ಬೇಕಾದ್ರೂ ಆಗತ್ತೆ. ಗುರುಮಾತನ್ನ ನಾವು ಸಂಶಯ ಪಡದಂತೆ ನಾವು ನಡೆದಿದ್ದೇ ಆದರೆ ನಮಗೆ ಯಶಸ್ಸು ಅನ್ನುವಂಥದ್ದು, ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದನ್ನ ನಾವು ಈ ಘಟನೆಯಿಂದ ನಾವು ನೋಡಬಹುದು. ಬ್ರಹ್ಮನ ಬರಹವನ್ನೇ ತಿಳಿತಕ್ಕಂಥ ಗುರುವಿಗೆ ಶಿಷ್ಯನ ಹಣೆ ಬರಹವನ್ನ ತಿಳಿತಕ್ಕಂಥದ್ದೇನು ಕಷ್ಟ ಏನಲ್ಲ. ಗುರು ಬಂಧುಗಳೊಬ್ರು ಗುರುಗಳನ್ನ ಭೇಟಿ ಮಾಡ್ಲಿಕ್ಕೆ ಬರ್ತಾರೆ. ಅವರ ಕುಟುಂಬದ ಐದು ಜನ ಗುರುನಾಥರನ್ನ ಭೇಟಿ ಮಾಡ್ಲಿಕ್ಕೆ ಸಖರಾಯಪಟ್ಟಣದ ವೆಂಕಟಾಚಲ ಗುರು ನಿವಾಸಕ್ಕೆ ಬರ್ತಾರೆ. ಬಂದ ಎಲ್ಲರಿಗೂ ಕೂಡ ಕುಡಿಲಿಕ್ಕೆ ಕಾಫಿಯನ್ನ ಕೊಡಿಸಿದಂತ ಗುರುಗಳು ಬಂದಂತ ವಿಚಾರ ಏನು ಅಂತ ಕೇಳ್ತಾರೆ. ಆಗ ಗುರುನಾಥರ ಪ್ರಶ್ನೆಗೆ ಆ ಕುಟುಂಬದಿಂದ ಬಂದಿರತಕ್ಕಂತ ಆ ಯುವಕನ ದೊಡ್ಡ ಅಕ್ಕ ಹೇಳ್ತಾರೆ, ಇವನು ನನ್ನ ತಮ್ಮ, ಈತ ಈ ಹುಡುಗಿಯನ್ನ ಮದುವೆ ಆಗ್ತೀನಿ ಅಂತ ಹೇಳಿ ತುಂಬಾ ಹಠವನ್ನ ಮಾಡ್ತಾ ಇದ್ದಾನೆ ಗುರುಗಳೇ. ಆದರೆ ಇವನು ಮದುವೆ ಆಗ್ಲಿಕ್ಕೆ ಇಚ್ಛೆ ಪಟ್ಟಿರ್ತಕ್ಕಂತ ಹುಡುಗಿ ನಮ್ಮ ತಂದೆ ತಾಯಿಗೆ ಇಷ್ಟ ಇಲ್ಲ. ಕಾರಣ, ಅವಳು ಬೇರೆ ಜಾತಿಗೆ ಸೇರಿರ್ತಕ್ಕಂಥವಳು, ಅಂತರ್ಜಾತಿಯ ಹುಡುಗಿ, ಹಾಗಾಗಿ ನಮಗೆ ಯಾರಿಗೂ ಕೂಡ ಇಷ್ಟ ಇಲ್ಲ ಅಂತೇಳಿ ಗುರುಗಳಿಗೆ ಆ ಯುವಕನ ಅಕ್ಕ ಹೇಳ್ತಾಳೆ. ಆಗ ಗುರುನಾಥರು ಹೇಳ್ತಾರೆ, ಯುವಕ ಯುವತಿಯನ್ನ ಪ್ರೀತಿ ಮಾಡ್ಬೇಕಾದ್ರೆ ಯಾವ ಜಾತಿಯನ್ನು ಕೂಡ ಚಿಂತೆ ಮಾಡ್ಲಿಲ್ಲ, ಈಗ ತಂದೆ ತಾಯಿ ಅದ್ರ ಬಗ್ಗೆ ಚಿಂತೆ ಮಾಡಿದ್ರೆ ಏನಮ್ಮ ಉಪಯೋಗ?
ಆಗ ಗುರುಗಳು ಮತ್ತೆ ಆ ಹುಡುಗನನ್ನ ಕೇಳ್ತಾರೆ, ಅಲ್ಲಪ್ಪ, ಆ ಹುಡುಗಿಯನ್ನ ನೀವು ಇಷ್ಟಪಟ್ರಿ ನಿಜ, ಈಗ ತಂದೆ ತಾಯಿ ಒಪ್ಪಿಗೆಯನ್ನ ಯಾಕೆ ಕೇಳ್ತಾ ಇದ್ದೀರಪ್ಪ? ನೀವು ತಂದೆ ತಾಯಿ ಒಪ್ಪಿಗೆಯನ್ನ ಕೇಳ್ದೇನೆ ಮದುವೆ ಆಗ್ಬೋದಲ್ಲ ಅಂತ ಕೇಳ್ತಾರೆ. ಆಗ ಆ ಯುವಕ ಹೇಳ್ತಾನೆ, ಗುರುಗಳೇ, ತಿಳಿದೆ ನಮ್ಮಿಂದ ತಪ್ಪಾಗೋಗಿದೆ, ದಯವಿಟ್ಟು ನೀವೇ ದಾರಿ ತೋರಿಸ್ಬೇಕು. ನಾವೀಗ ಒಬ್ಬರನ್ನೊಬ್ಬರು ಬಿಟ್ಟು ಬದುಕ್ಲಿಕ್ಕಾಗಲ್ಲ ಅನ್ನೋ ಸ್ಥಿತಿಯಲ್ಲಿದ್ದೇವೆ. ಹಾಗಂತ ತಂದೆ ತಾಯಿಗಳನ್ನ ಒಪ್ಪಿಸದೆ ಅವರ ಆ ವಿರೋಧವನ್ನ ಕಟ್ಕೊಂಡು ಕೂಡ ನಾವು ಮದುವೆ ಆಗೋದಿಕ್ಕಾಗೋದಿಲ್ಲ. ಹಾಗಾಗಿ ನಾವು ಎರಡನ್ನೂ ಬಿಡೋದಿಕ್ಕಾಗ್ತಾ ಇಲ್ಲ, ಸಂದಿಗ್ಧ ಸ್ಥಿತಿಯಲ್ಲಿ ನಾವಿದ್ದೇವೆ, ಇದಕ್ಕೆ ನೀವೇ ದಾರಿ ತೋರ್ಬೇಕು ಗುರುಗಳೇ ಅಂತೇಳಿ ಗುರುವಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಾಗ ಸಮರ್ಥ ಸದ್ಗುರು ದಯಾಗನ ಕರುಣಾ ಸಮುದ್ರವೇ ಆಗಿರ್ತಕ್ಕಂಥ ಗುರುವಿನ ಮನಸ್ಸು ಕರಗಿರ್ಬೇಕೇನೋ. ಗುರುವು ತಕ್ಷಣವೇ ಅವರ ತಂದೆ ತಾಯಿಗಳನ್ನ ನೋಡಿ ಹೇಳ್ತಾರೆ, ಏನ್ ಸಾರ್, ಮದುವೆಗಳು ಸ್ವರ್ಗಲೋಕದಲ್ಲೇ ನಿಶ್ಚಯ ಆಗಿರುತ್ತೆ ಅನ್ನುವಂತ ಗಾದೆ ಕೇಳಿಲ್ವೇನ ಸರ್ ನೀವು? ಅದರಂತೆ ಇಬ್ಬರ ಸಂಬಂಧವೂ ಕೂಡ ವಿಧಿ ನಿಶ್ಚಯ ಆಗಿದೆ. ಇವರಿರುವರು ಕೂಡ ಇವರ ಹಿಂದಿನ ಜನ್ಮದಲ್ಲಿ ಗಂಡ ಹೆಂಡತಿಯಾಗಿ ಅತಿ ಪ್ರೀತಿಯಿಂದ ಇದ್ರು. ಅದೇ ಸಂಬಂಧದ ಕಾರಣ ಈಗ್ಲೂ ಕೂಡ ಒಬ್ಬರನ್ನೊಬ್ಬರು ಪರಸ್ಪರ ಗಾಢವಾಗಿ ಪ್ರೀತಿಯನ್ನ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಮದುವೆಯನ್ನ ಮಾಡದೇ ಇದ್ರೆ ಮುಂದೆ ಒಂದು ದೊಡ್ಡ ಅನಾಹುತ ಆಗುತ್ತೆ. ಹಾಗಾಗಿ ಇವರಿಬ್ಬರೂ ಕೂಡ ಆಗ್ಲೇ ಮನೆಯನ್ನ ಬಿಟ್ಟು ಹೋಗ್ಲಿಕ್ಕೆ ನಿಶ್ಚಯವನ್ನ ಮಾಡಿ ಆಗಿದೆ. ಹಾಗಾಗಿ ಅವ್ರು ಓಡೋಗಿ ಎಲ್ಲೋ ಹೋಗಿ ಇರುವುದಾದ್ರೆ ನಿಮ್ಗೆ ಕೊರಗು ಜೀವನ ಪೂರ್ತಿ ತಪ್ಪಿದ್ದಲ್ಲ, ಕೊನೆಯವರೆಗೂ ಆ ಒಂದು ಕೊರಗು ಉಳದೇ ಬಿಡುತ್ತೆ. ಹಾಗಾಗಿ ಅವರಿಗೂ ಮನಸ್ಸಿನಲ್ಲಿ ತಂದೆ ತಾಯಿಯರನ್ನ ನೋಯಿಸ್ವಿ ಅನ್ನುವಂತಹ ಚಿಂತೆ ಅವರನ್ನು ಕಾಡುತ್ತೆ. ಹೇಗಿದ್ರು ಕೂಡ ಈ ಹುಡುಗಿ ಸಾತ್ವಿಕಳು, ಚೆನ್ನಾಗಿ ವಿದ್ಯಾಭ್ಯಾಸವನ್ನ ಮಾಡಿದ್ದಾಳೆ, ನೋಡ್ಲಿಕ್ಕೂ ಕೂಡ ಸುಂದರವಾಗಿದ್ದಾಳೆ. ಹಾಗಾಗಿ ಇವಳನ್ನ ಸೊಸೆ ಮಾಡ್ಕೊಂಡ್ರೆ ನಿಮ್ಮನ್ನ ನಿಮ್ಮ ಮುಪ್ಪಿನ ಕಾಲದಲ್ಲಿ ಚೆನ್ನಾಗಿ ನೋಡ್ಕೋತಾಳೆ, ಪ್ರೀತಿ ಗೌರವದಿಂದ ನೋಡ್ಕೋತಾಳೆ, ಯೋಚನೆಯನ್ನ ಮಾಡಿ ತೀರ್ಮಾನವನ್ನ ತಗೊಳ್ಳಿ ಸಾರ್ ಅಂತಾರಂತೆ ಗುರುಗಳು. ಆಮೇಲೆ ಮಾತನ್ನ ಮುಂದುವರಿಸಿ ಗುರುಗಳು ಹೇಳ್ತಾರಂತೆ, ನಿಮ್ಗೆ ಪ್ರೀತಿಯಿಂದ ನೋಡ್ಕೊಳ್ಳುವಂತ ಅನ್ಯ ಜಾತಿಯ ಸೊಸೆ ಬೇಕೋ ಅಥವಾ ನಿಮ್ಮನ್ನ ಮಾತಾಡಿಸದೆ ದೂರ ಇಡುವಂತ ಸ್ವಜಾತಿಯ ಸೊಸೊ ಸೊಸೆ ಬೇಕೋ ಸಾರ್ ಅಂದಾಗ ಯುವಕನ ತಂದೆ ತಾಯಿ ಆ ಹುಡುಗಿಯೊಂದಿಗೆ ತಮ್ಮ ಮಗನ ಮದುವೆ ಮಾಡ್ಲಿಕ್ಕೆ ಒಪ್ಕೋತಾರಂತೆ. ಗುರುವನಾಥರ ಆಶೀರ್ವಾದವನ್ನ ಪಡ್ಕೊಂಡು ಹಿಂತಿರುಗಿ ಅವರಿಬ್ಬರ ಮದುವೆ ವಿಜೃಂಭಣೆಯನ್ನ ನಡೆಯುತ್ತೆ. ಈಗಲೂ ಕೂಡ ಆ ಬಂತ್ ಆ ದಂಪತಿಗಳು ಸುಖವಾಗಿ ಸಂಸಾರವನ್ನ ಮಾಡ್ತಾ ಇದ್ದಾರೆ. ಇದು ಪ್ರತ್ಯಕ್ಷ ಸಾಕ್ಷಿ. ಇದೊಂದು. ಇನ್ನೊಂದು ಘಟನೆಯನ್ನ ನೋಡೋದಾದ್ರೆ, ಪೌರೋಹಿತ್ಯವನ್ನ ಮಾಡ್ತಾ ಇದ್ದಂತ ಗುರುಬಂಧು ಒಬ್ರು ಅವರ ಬಂಧುಗಳ ಒತ್ತಾಯಕ್ಕೆ ಮಣಿದು ಅವರ ಸಂಬಂಧಿಕರೊಬ್ಬರು ತೋರಿಸಿದಂತ ಯುವತಿಯನ್ನ ಮದುವೆ ಆಗ್ಲಿಕ್ಕೆ ಈಗಾಗಲೇ ನಿಶ್ಚಯವನ್ನ ಮಾಡಿಕೊಂಡು ಅದನ್ನ ಸಕರಾಯ ಪಟ್ಟಣದ ಗುರುಗಳಿಗೆ ತಿಳಿಸ್ಲಿಕ್ಕೆ ಬಂದು ಗುರುನಾಥರಿಗೆ ವಿಚಾರವನ್ನ ತಿಳಿಸ್ತಾರೆ.
ಎಲ್ಲ ವಿಚಾರವನ್ನ ಕೂಲಂಕುಷವಾಗಿ ತಿಳ್ಕೊಂಡಂತಹ ಗುರುನಾಥರು ಒಂದೇ ಸಾರಿ ಹೇಳ್ತಾರೆ, ನಿಮ್ಗೆ ದಾಂಪತ್ಯ ಸುಖವಿಲ್ಲ ಸಾರ್, ದಾಂಪತ್ಯ ಜೀವನದಲ್ಲಿ ನಿಮ್ಗೆ ಸುಖ ಇಲ್ಲ, ಆದ್ರೂ ಕೂಡ ಈಗಾಗ್ಲೇ ನಿಶ್ಚಯ ಮಾಡ್ಕೊಂಡಿದ್ದೀರಾ, ಈಗಾಗ್ಲೇ ನೀವೇ ನಿಶ್ಚಯ ಮಾಡ್ಕೊಂಡು ಬಂದಿದ್ದೀರಾ, ಹಾಗಾಗಿ ಮುಂದುವರಿಯಿರಿ ಸರ್, ಏನಾದ್ರೂ ಆನಂದದಿಂದ ಸ್ವೀಕರಿಸಿ, ಹೆದರಬೇಡಿ, ನಾನಿದ್ದೇನೆ ಅಂತೇಳಿ ಗುರುಗಳು ಅಭಯವನ್ನ ಕೊಟ್ಟಿರ್ತಾರಂತೆ. ಇದಾದ ಎರಡು ತಿಂಗಳಲ್ಲಿ ಆ ಗುರುಬಂಧುಗಳ ಮದುವೆಯಾಗುತ್ತೆ. ಆ ಮದುವೆಯಾದ ಒಂದೇ ವಾರದಲ್ಲಿ ಆ ಹುಡುಗಿ ತನ್ನ ತವರು ಮನೆಗೆ ಹಿಂದಿರುಗ್ತಾಳೆ. ಆ ಯುವತಿ ನಾನು ಗಂಡನ ಮನೆಗೆ ಹಿಂತಿರುಗಿ ಹೋಗೋದಿಲ್ಲ ಅಂತೇಳಿ ಹಠವನ್ನ ಮಾಡ್ ಮಾಡ್ತಾಳೆ. ಅದಲ್ದೆ ಅವರ ತಂದೆ ಹಾಗೂ ಅಣ್ಣಂದ್ರು ಸೇರ್ಕೊಂಡು ನನ್ನನ್ನ ವರದಕ್ಷಿಣೆಗಾಗಿ ನನ್ನನ್ನ ಪೀಡಿಸ್ತಾರೆ, ದುಡ್ಡು ಒಡವೆಯನ್ನ ತಕೊಂಡು ಬಾ ಅಂತೇಳಿ ನನ್ನನ್ನ ಒಡೆದು ಕಳಿಸಿದ್ದಾರೆ ಅಂತೇಳಿ ಆಕೆ ಆ ಕೋರ್ಟ್ಗೆ ಕಂಪ್ಲೇಂಟ್ ಅನ್ನ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟು ಆಕೆ ಆ ಗುರುನಾ ಪೊಲೀಸ್ ಕಿರ ಪೊಲೀಸ್ ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಡ್ತಾಳೆ, ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಗಂಡನ ಮನೆಯವರು ಅಂತ. ಈ ವಿಚಾರವನ್ನ ತಿಳಿಸ್ಲಿಕ್ಕೆ ಆ ಯುವಕ, ಪೌರೋಹಿತ್ಯವನ್ನ ಮಾಡ್ತಾ ಇದ್ದಂತ ಯುವಕ ಗುರುನಾಥರಲ್ಲಿ ಬಂದಾಗ ಗುರುನಾಥರು ಕೆಲವೊಂದು ವಿಧಾನವನ್ನ, ವಿಧಿವಿಧಾನವನ್ನ ಮಾಡ್ಲಿಕ್ಕೆ ತಿಳಿಸ್ತಾರೆ. ಇದಾದ ಒಂದು ತಿಂಗಳಲ್ಲಿ ಆ ಯುವತಿಯ ಮನೆಯಲ್ಲಿ ಒಬ್ಬರೊಬ್ಬರಲ್ಲಿ ವೈಷಮ್ಯ ಬೆಳೆದು ನ್ಯಾಯಾಲಯದಲ್ಲಿ ನಾವೇನು ವರದಕ್ಷಿಣೆಯನ್ನ ಕೊಟ್ಟಿಲ್ಲ, ಇದೆಲ್ಲ ನನ್ನ ತಂಗಿ ಮತ್ತು ನನ್ನ ತಂದೆ ಮಾಡ್ತಾ ಇರ್ತಕ್ಕಂಥ ಸುಳ್ಳು ಆರೋಪ ಅಂತೇಳಿ ಆ ಯುವತಿ ಅಣ್ಣ ಒಪ್ಕೊಂಡಂತ ಕಾರಣ ಆ ಕೇಸು ವಜಾ ಆಗುತ್ತೆ. ಆ ಪೌರೋಹಿತ್ಯ ಮಾಡ್ತಾ ಇದ್ದಂತ ಯುವಕನ ತಪ್ಪು ಏನೂ ಇಲ್ಲ ಅನ್ನುವಂಥದ್ದು ಕೋರ್ಟ್ ಅಲ್ಲಿ ರುಜು ಆಗುತ್ತೆ. ಇವತ್ತಿಗೂ ಕೂಡ ಆ ಯುವಕ ಇದ್ದಾರೆ. ಅವರು ಗುರುನಾಥರ ಕೃಪೆಯಿಂದ ನಾನು ಬದುಕಿದ್ದೇನೆ, ಗುರುನಾಥರು ಇಲ್ದಿದ್ರೆ ಇವತ್ತಿಗೆ ನಾನು ಯಾವತ್ತೂ ಆತ್ಮಹತ್ಯೆ ಮಾಡ್ಕೊಂಡು ಇರ್ತಾ ಇದ್ದೆ ಅಂತೇಳಿ ಇವತ್ತಿಗೂ ಕೂಡ ಆ ಗುರುವಿನ ಆ ಈ ಘಟನೆನೇ ಹೇಳುವಾಗ ಕಣ್ಣೀರಿಡ್ತಾರೆ. ಇದು ಪ್ರತ್ಯಕ್ಷವಾಗಿ ನಡೆದಿರುವಂತ ಘಟನೆಗಳು. ಒಂದು ಗುರುಗಳ ಮಾತನ್ನ ಕೇಳಿ ಮದುವೆ ಆದಂತ ಜೋಡಿ ಈಗಲೂ ಕೂಡ ಸುಖವಾಗಿ ಸಂಸಾರವನ್ನ ಮಾಡ್ತಾ ಇದ್ರೆ, ಗುರುಗಳು ಮೊದಲೇ ಹೇಳಿದಂತೆ ಸಂಸಾರದಲ್ಲಿ ದಾಂಪತ್ಯದಲ್ಲಿ ಸುಖ ಇಲ್ಲ ಅಂದ್ರೂ ಕೂಡ ಮದುವೆಯನ್ನ ಮಾಡ್ಕೊಂಡಂತ ಆ ಗುರು ಬಂಧುಗಳ ಸಂಸಾರದಲ್ಲಿ ಸುಖ ಇಲ್ದಿರ ಆ ಸಂಸಾರದಲ್ಲಿ ಸಾಕಷ್ಟು ಹೊಡೆತವನ್ನ ತಿನ್ನುವಾಗ ಆಯ್ತು. ಈ ಎರಡು ಘಟನೆಯಿಂದ ನಮ್ಗೇನ್ ಗೊತ್ತಾಗತ್ತಪ್ಪ ಅಂದ್ರೆ, ಗುರುವಾಕ್ಯ ಪ್ರಮಾಣ ಅನ್ನುವಂಥದ್ದು. ಗುರುವು ಕೆಲವೊಂದು ಸೂಚನೆಯನ್ನ ಕೊಡ್ತಾರೆ, ಕೆಲವೊಂದು ಸಲಹೆಯನ್ನ ಕೊಡ್ತಾರೆ. ನಮ್ಮ ನಮ್ಮ ಯೋಗ್ಯತೆಗನುಸಾರವಾಗಿ, ನಮ್ಮ ನಮ್ಮ ಕರ್ಮಕ್ಕನುಸಾರವಾಗಿಯೇ ಕೆಲವೊಂದು ಸೂಚನೆಯನ್ನ, ಕೆಲವೊಂದು ಸಲಹೆಯನ್ನ ಗುರುಗಳು ಕೊಡ್ತಾರೆ. ಹಾಗಾಗಿ ಗುರುವಿನಿಂದ ಬರ್ತಕ್ಕಂತ ಸಲಹೆಯನ್ನ, ಗುರುವಿನಿಂದ ಬರ್ತಕ್ಕಂತ ಸೂಚನೆಯನ್ನ ನಾವು ಪಾಲಿಸಬೇಕಾಗತ್ತೆ. ನಾವು ಪಾಲಿಸಿದ್ದೇ ಆದ್ರೆ ಜೀವನದಲ್ಲಿ ನಮಗೆ ಯಶಸ್ಸು ಅನ್ನುವಂಥದ್ದು ಸಿಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೆ.